ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತುಮಕೂರು ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭವನ್ನು ಸಿಎನ್ವಿ ಕಾನ್ಫರೆನ್ಸ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಮುಖ್ಯ ಅತಿಥಿ ಎನ್ಎಚ್ಆರ್ಐಸಿ ಸಂಸ್ಥಾಪಕರು ಅಧ್ಯಕ್ಷರು ಸಂತೋಷ್ ಕೆ, ಉಪಾಧ್ಯಕ್ಷರು ಮಹಾದೇವ್ ಜೆ, ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಅನಿಲ್ ಕುಮಾರ್, ರಾಷ್ಟ್ರೀಯ ಕಾನೂನು ಸಲಹೆಗಾರರು ದೀಪಕ್ ಡಿ, ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರು ಶೇಖ್ ಅನ್ಸರ್, ತುಮಕೂರು ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಶೇಖ್ ಮೊಹಮ್ಮದ್, ತುಮಕೂರು ಜಿಲ್ಲಾ ಕಾರ್ಯದರ್ಶಿ ಮೊಯಿನುದ್ದೀನ್ ಶರೀಫ್, ತುಮಕೂರು ನಗರ ಮಹಿಳಾ ಘಟಕದ ಅಧ್ಯಕ್ಷರು ಸಾನಿಯಾ ಕೌಸರ್, ತುಮಕೂರು ನಗರ ಅಧ್ಯಕ್ಷರು ಮಂಜುನಾಥ್, ತುಮಕೂರು ಜಿಲ್ಲಾ ಕಾನೂನು ಸಲಹೆಗಾರರು ಪ್ರವೀಣ್ ಗೌಡ, ಕಿರಣ್ ಕುಮಾರ್, ಶಿರಾ ತಾಲೂಕು ಕಾನೂನು ಸಲಹೆಗಾರರು ಕೆ ವೆಂಕಟೇಶ್, ಗೌಡಗೆರೆ ತಾಲೂಕು ಅಧ್ಯಕ್ಷರು ಸೈಯದ್ ಅಂಜಲ್ ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮತ್ತು ವೇದಿಕೆಯ ಕೇಂದ್ರ ಬಿಂದುಗಳಾದಂತಹ ತಾಲೂಕಿನ ನಾನಾ ಭಾಗಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳಿಗೂ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ನನ್ನ ಎಲ್ಲ ನಮಸ್ಕಾರಗಳನ್ನ ತಿಳಿಸ್ತಾ ಇರ್ತೀವಿ. ಹಾಗೆ ಹ್ಯೂಮನ್ ರೈಟ್ಸ್ ಅಂದ್ರೆ ಬಿ ಅಲರ್ಟ್ ಅಂದ್ರೆ ಮಾನವ ಹಕ್ಕುಗಳು ಅಂತಂದ್ರೆ, ಹ್ಯೂಮನ್ ರೈಟ್ಸ್ ಅಂತಂದ್ರೆ ಒಂದು ಅಲರ್ಟ್ ಆಗ್ತಕ್ಕಂಥ ಸಂಗತಿ. ಅಂದ್ರೆ ಎಲ್ಲ ಅಲರ್ಟ್ ಆಗ್ಬಿಡ್ತಾರೆ. ಮಾನವ ಹಕ್ಕುಗಳು ಅಂತಂದ್ರೆ ಒಂದು ಅಲರ್ಟ್ ಆಗ್ತಕ್ಕಂಥದ್ದು.
ಜಿಲ್ಲೆಯಲ್ಲಿ ಹೇಗೆ ನಾವು ಸಂಸ್ಥೆಯನ್ನ ಬಹಳ ಅದ್ಭುತವಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ ಮತ್ತೆ ಯಾವುದೇ ಕಪ್ಪು ಚುಕ್ಕಿ ಬರದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋಂಥದ್ದು ಬಹಳ ಮುಖ್ಯವಾಗ್ತದೆ. ಬಹಳ ಸಂತೋಷ ಆಗ್ತದೆ. ಬಹಳ ಒಳ್ಳೆ ಟೀಮ್ ನಮ್ಮ ತುಮಕೂರಲ್ಲಿ ನಮ್ಮ ಅನ್ಸರ್ ಸರ್ ಬಹಳ ಒಳ್ಳೆ ಟೀಮನ್ನ ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ಡೈರೆಕ್ಟ್ ಆಗಿ ನಾವು ಕೆಲವೊಂದು ಅಧಿಕಾರನ, ನಾವು ಹ್ಯೂಮನ್ ರೈಟ್ಸ್ ಪದಾಧಿಕಾರಿ ಆದ ಅಂದ ತಕ್ಷಣ ನಮಗೆ ಒಂದು ಅಹಂ ಬರುತ್ತಲ್ಲ, ಆ ಥರ ಬರಬಾರ್ದು ನಮ್ಮ ಸಂಸ್ಥೆಯಲ್ಲಿ ಅನ್ನೋಂಥದ್ದು ಮುಖ್ಯ ಉದ್ದೇಶ ಆಗಿರುತ್ತೆ. ಯಾಕೆಂದ್ರೆ ಇದುವರೆಗೂ ಸಾಕಷ್ಟು ಸಂಸ್ಥೆಗಳಲ್ಲಿ ಬಂದಿರತಕ್ಕಂಥ ವಿಚಾರಣೆ ಅದು ಅಥವಾ ಇಶ್ಯೂನೇ ಅದು. ಸೊ ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ನಿಮ್ಗೆ ಗೊತ್ತೇ ಇದೆ. ಯಾವುದಾದ್ರೂ ಒಂದು ಸರ್ಕಾರಿ ಅಧಿಕಾರಿಗಳಿಗಾಗ್ಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಾಗ್ಲಿ ಈಗ ಹೋಗಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಖಂಡಿತ ಆಗ್ತದೆ. ನಮ್ಮ ಸಂಸ್ಥೆಯಿಂದನೂ ಅಥವಾ ಈ ಹ್ಯೂಮನ್ ರೈಟ್ಸ್ ಅನ್ನೋಂಥ ಸಂಸ್ಥೆಯಿಂದ ಈ ತರದ್ದು ಬಹಳಷ್ಟು ನಡೀತಾ ಇದೆ. ಸೊ ನಾವು ಆ ರೀತಿ ಆಗ್ಬಾರ್ದು. ನಾವು ಎಲ್ಲರನ್ನು ಸಹಕಾರಕ್ಕೆ ತಗೊಂಡು ಕಾರ್ಯವನ್ನು ನಿರ್ವಹಿಸಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಮೂಲ ಮಂತ್ರ ಆಗಿರುತ್ತೆ. ಇದನ್ನ ಮೂಲ ಉದ್ದೇಶವಾಗಿ ಇಟ್ಕೊಂಡು ನಮ್ದೆಲ್ಲ ಒಂದು ಮನವಿ ಮುಖಾಂತರ ಇರಬೇಕು ಯಾವುದೇ ಅಧಿಕಾರಿಗಳಿಗಾಗ್ಲಿ. ಯಾಕೆಂತಂದ್ರೆ ಒಂದು ಗೌರ್ಮೆಂಟ್ ಅಫಿಷಿಯಲ್ಸ್ ಅಂತಂದಾಗ ಅವ್ರಿಗೆ ತನ್ನದೇ ಆದಂತ ಕೆಲವೊಂದು ಪವರ್ ಇರುತ್ತೆ. ಸರ್ಕಾರಿ ಅಧಿಕಾರಿಗಳಿಗೆ ಏನಾದರೂ ದೌರ್ಜನ್ಯ ಏನಾದರೂ ಮಾಡಿದಾಗ ಅವ್ರಿಗೆ ತನ್ನದೇ ಆದಂಥ ಒಂದು ಸೆಕ್ಷನ್ ಅಡಿಯಲ್ಲಿ ಅವ್ರನ್ನ ಬಂಧನ ಮಾಡ್ತಕ್ಕಂಥ ಅಧಿಕಾರನೂ ಅವ್ರಿಗಿದೆ. ಹಾಗಾಗಿ ನಾವು ಆ ವಿಚಾರದಲ್ಲೆಲ್ಲ ಸ್ವಲ್ಪ ತಾಳ್ಮೆಯಿಂದ, ಬುದ್ಧಿಶಕ್ತಿಯಿಂದ ನಾವು ಈ ಕೆಲವೊಂದು ವಿಚಾರಗಳನ್ನ ಎದುರಿಸ್ಬೇಕಾಗಿ ಬರುತ್ತೆ. ಸೊ ಇದನ್ನೆಲ್ಲ ತಾವೆಲ್ಲರೂ ತಿಳ್ಕೋಬೇಕು. ನಾವು ಹ್ಯೂಮನ್ ರೈಟ್ಸ್ ಅಂತಂದಾಗ ನಮಗೆ ವಿಶೇಷವಾದ ಸ್ಥಾನಮಾನ ಏನಲ್ಲ, ಆದರೆ ನಾವು ನಮ್ಮ ಹೆಸರು ಹ್ಯೂಮನ್ ರೈಟ್ಸ್ ಅವರು ಅಂತಿದಂಗೆನೆ ಅವ್ರಿಗೊಂದು ಅಲರ್ಟ್ ಆಗ್ತಾರೆ, ಅವರೊಂದು ಅಲರ್ಟ್ ಆಗ್ತಾರೆ, ಯಾರೇ ಆಗಲಿ ಅಲರ್ಟ್ ಆಗ್ತಾರೆ. ಸೊ ಆ ಅಲರ್ಟ್ ಆಗೋದನ್ನ ನಾವೇನು ಆ ಅಟೆನ್ಷನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು ಹೊರತು ಮಿಸ್ಯೂಸ್ ಮಾಡ್ಕೋಬಾರ್ದು ಅನ್ನುವಂಥದ್ದು ಮುಖ್ಯ ಉದ್ದೇಶ. ದಯವಿಟ್ಟು ಈ ವಿಚಾರದಲ್ಲಿ ಯಾರೇ ಆಗಲಿ ಹಸ್ತಕ್ಷೇಪಗಳು ಮಾಡ್ಕೊ.